Olympics. ಯಾಕೆ ಭಾರತದ ಪ್ರದರ್ಶನ ಒಲಿಂಪಿಕ್ಸ್ನಲ್ಲಿ ಕಳಪೆಯಾಗಿದೆ, ಯಾಕೆ ಚೀನಾಕ್ಕಿಂತ ಕಡಿಮೆ ಭಾರತದ ಪದಕಗಳು ಇವೆ ಆ್ಯಂಡ್ ಈ ಸತಿ ಯಾಕೆ ಝೀರೋ ಮೆಡಲ್ಸ್ಗಳು ಭಾರತಕ್ಕೆ ಬಂದಿವೆ, ಯಾವ ಥರ ಅಮೇರಿಕಾ ಆ್ಯಂಡ್ ಅದರ್ ಕಂಟ್ರೀಸ್ ಹೆಂಗೆ ಅವು ಗೋಲ್ಡ್ನ ತರುತ್ತವೆ ಎಂಬುದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳಲಿದ್ದೇವೆ. ಚೀನಾ ಆ್ಯಂಡ್ ಭಾರತವನ್ನು ಕಂಪೇರ್ ಮಾಡಿ ನೋಡಿದಾಗ ಭಾರತ ಮತ್ತು ಚೀನಾದ ನಡುವೆ ಏನಂದರೆ ಆಕಾಶ ಭೂಮಿಯಷ್ಟು ಒಂದು ಅಂತರವನ್ನು ನಾವು ಕಾಣಬಹುದಾಗಿದೆ. ಆ್ಯಂಡ್ ಈ ಸಲ ಅಂದರೆ ಬಹಳನೇ ಮನಸ್ಸು ಮುರಿದು ಹೋಗಿದೆ. ವೈ ಅಂದರೆ ಯಾಕೆ ಅಂದರೆ ಪಾಕಿಸ್ತಾನ ಸಹ ಒಂದು ಗೋಲ್ಡ್ ತೆಗೆದುಕೊಂಡು ಅರವತ್ತೆರಡನೇ ರ್ಯಾಂಕಿಂಗ್ಗೆ ಕೂತಿದೆ and Bharat seventy two ranking ಅಂದರೆ ಅದಕ್ಕಿಂತನೂ ಕೆಳಗೆ ಹತ್ತು ರ್ಯಾಂಕಿಂಗ್ ಕೆಳಗೆ ಕುಳಿತಿದೆ. ಪ್ರತಿ ಸಲದಕ್ಕಿಂತ ಈ ಸತಿ ಏನಾಗಿದೆ ಅಂದರೆ ಭಾರತದ ಕಳಪೆ ಪ್ರದರ್ಶನ ಹೆಚ್ಚಿಗೆನೇ ಇದೆ. ಈ ಸತಿ ಬಹಳನೇ ನಿರಾಶೆಯನ್ನು ಮೂಡಿಸಿದೆ ಈ ಒಂದು two thousand twenty four Olympics performance. ಯಾಕೆ ಅಂತ ನೋಡಿದರೆ ಈ ಒಂದು ಕೆಲವು ಕಾರಣಗಳನ್ನು ನಾವು ನೋಡಬಹುದಾಗಿದೆ. ಮೊದಲನೇ ಕಾರಣ ಅಂದರೆ ಕ್ಯಾಪಿಟಲ್, ಅಂದರೆ ಅಮೌಂಟ್, ದುಡ್ಡು. ದುಡ್ಡು ಭಾರತದಲ್ಲಿ ಎಷ್ಟು ನಿವೇಶನೆ ಆಗುತ್ತದೆ ಅಂದರೆ ನೋಡಿ, ಭಾರತದ annual sports budget dollar four fifteen million U S D dollar ಇದೆ, ಅಂದರೆ ಫೋರ್ ಫಿಫ್ಟೀನ್ ಮಿಲಿಯನ್ ಡಾಲರ್ಸ್ನಷ್ಟು ಇದೆ. ಆ್ಯಂಡ್ ಅದೇ ಥರ ನಾವು ಚೀನಾವನ್ನು ಕಂಪೇರ್ ಮಾಡಿ ನೋಡಿದಾಗ three point two billion U S D dollar, ಅಂದರೆ ನೋಡಿ ಇಂಡಿಯಾದು ಮಿಲಿಯನ್ನಷ್ಟು ಇದೆ ಆ್ಯಂಡ್ ಚೀನಾದು ಎಷ್ಟು ಅಂದರೆ ಬಿಲಿಯನ್ನಷ್ಟು ಇದೆ. ಇಲ್ಲಿ ಸಹ ನಾವು ಒಂದು ಅಜಗಂಜ ಅಜಗಜಾಂತರ ವ್ಯತ್ಯಾಸವನ್ನು ನೋಡಬಹುದಾಗಿದೆ. ಇದು ಎಷ್ಟು ಡಿಫ್ರೆನ್ಸ್ ಇದೆ ಅಂದರೆ ಭಾರತದಕ್ಕಿಂತ ಎಂಟು ಪಟ್ಟು ಹೆಚ್ಚಿಗೆ ಚೀನಾ ಈ ಒಂದು ಸ್ಪೋರ್ಟ್ಸ್ನಲ್ಲಿ ಹಣವನ್ನು ನಿವೇಶನೆ ಮಾಡುತ್ತದೆ, ಮೀನ್ಸ್ ಹಣವನ್ನು ಇನ್ವೆಸ್ಟ್ ಮಾಡುತ್ತದೆ. ಆದರೆ ಎರಡೂ ದೇಶಗಳ ಜನಸಂಖ್ಯೆ ಮಾತ್ರ ಸೇಮ್ ಇದೆ. ಭಾರತ ಆ್ಯಂಡ್ ಚೀನಾದ ಜನಸಂಖ್ಯೆ ಏನಿದೆಯಲ್ಲ ಇದು ಸೇಮ್ ಇದೆ. ಆ್ಯಂಡ್ ಇನ್ನೂ ಒಂದು ಸತ್ಯ ಹೇಳಬೇಕಂದ್ರೆ ಈ ವರ್ಷದಿಂದ ಭಾರತದ ಜನಸಂಖ್ಯೆ ಚೀನಾಗಿಂತಲೂ ಹೆಚ್ಚಿಗೆ ಇದೆ. ಓವರಾಲ್ ಭಾರತದ ಸ್ಪೋರ್ಟ್ಸ್ ಇಂಡಸ್ಟ್ರಿ ರೆವೆನ್ಯೂ ಆ್ಯಂಡ್ ಅದರ ಖರ್ಚುಗಳನ್ನು ನೋಡುವುದಾದರೆ ಎರಡು ಬಿಲಿಯನ್ ಇದೆ. ಆ್ಯಂಡ್ ಅದೇ ಥರ ಚೀನಾವನ್ನು ಕಂಪೇರ್ ಮಾಡಿ ನೋಡಿದಾಗ ಎಂಟುನೂರ ಹದಿಮೂರು ಬಿಲಿಯನ್ನಷ್ಟು ಇದೆ ಸ್ಪೋರ್ಟ್ಸ್ ಇಂಡಸ್ಟ್ರಿಯಲ್ಲಿ. ಮೀನ್ಸ್ ನೋಡಿ ಎಷ್ಟು ಡಿಫ್ರೆನ್ಸನ್ನು ನಾವು ಕಾಣಬಹುದು. ಭೂಮಿ ಮತ್ತು ಆಕಾಶದಷ್ಟು ಅಂತರವನ್ನು ನಾವೊಂದು ಈ ಸ್ಪೋರ್ಟ್ಸ್ನಲ್ಲಿ ನೋಡಬಹುದಾಗಿದೆ, ಈ ಸ್ಪೋರ್ಟ್ಸ್ ಇಂಡಕ್ ಇಂಡಸ್ಟ್ರಿ ಸೆಕ್ಟರ್ ಏನಂತೀವಲ್ಲ ಇದರಲ್ಲಿ. ಆ್ಯಂಡ್ ಇದರಲ್ಲಿ ಎಲ್ಲ ಥರದ ಎಕ್ಸ್ಪೆನ್ಸಸ್ ಬರುತ್ತದೆ. ಯಾವ ಥರ ಅಂದರೆ sports equipment, goods, services, training, physiotherapist and ಎಲ್ಲ ಥರ ಇನ್ ಇನ್ಫ್ರಾಸ್ಟ್ರಕ್ಚರ್ಸ್. ಭಾರತದ ಆ್ಯಂಡ್ ಚೀನಾದ ಒಂದು ಸ್ಪೋರ್ಟ್ಸ್ ಇಂಡಸ್ಟ್ರಿಯನ್ನು ಕಂಪೇರ್ ಮಾಡಿದರೆ ಇದು ಓನ್ಲಿ ಪ್ರೈವೇಟ್ ಸೆಕ್ಟರ್ನ ಒಂದು ಎಣಿಕೆಯಾಗಿದೆ. ಅಂದರೆ ಪ್ರೈವೇಟ್ ಸೆಕ್ಟರ್ನ ಎಣಿಕೆ ಟೂ ಪಾಯಿಂಟ್ ಬಿಲಿಯನ್ ಭಾರತದ್ದಾದರೆ ಏಟ್ ಪಾಯಿಂಟ್ ಥರ್ಟೀನ್ ಅಂದರೆ ಎಂಟುನೂರ ಹದಿಮೂರು ಬಿಲಿಯನ್ ಆ್ಯಂಡ್ ಚೀನಾದಲ್ಲಿ ಬೇರೆ ಬೇರೆ ಸ್ಪೋರ್ಟ್ಸ್ಗೆ ಮಹತ್ವ ನೀಡ್ತಾರೆ, ಬಟ್ ಇಂಡಿಯಾದಲ್ಲಿ ಓನ್ಲಿ ಕ್ರಿಕೆಟ್ಗೆ ನಾವು ಮಹತ್ವ ಆ್ಯಂಡ್ ಫೇಮನ್ನು ನೀಡ್ತೇವೆ. ಇದು ಯಾಕೆ ಅಂದರೆ ಈ ಒಂದು ಕ್ರಿಕೆಟ್ಗೆ ಏನಂದರೆ ಹೆಚ್ಚಿಗೆ ದುಡ್ಡು ಖರ್ಚಾಗೋದಿಲ್ಲ. ಒಂದು ಬಾಲ್ಗೆ ಮಿನಿಮಮ್ ಅಂದರೂ ಒಂದು ಇಪ್ಪತ್ತು ರೂಪಾಯಿಯಿಂದ ಮೂವತ್ತು ರೂಪಾಯಿ ಖರ್ಚಾಗುತ್ತೆ. ಯಾವುದದು ಪ್ಲಾಸ್ಟಿಕ್ ಬಾಲ್. ಆ್ಯಂಡ್ ಒಂದು ಬ್ಯಾಟ್ಗೆ ಮುನ್ನೂರಿಂದ ನಾಲ್ಕುನೂರು. ಬಟ್ ಅದು ಬ್ಯಾಟ್ ಇಲ್ಲ ಅಂದರೂ ನಾವು ಯಾವುದೋ ಒಂದು ಕಟ್ಟಿಗೆಯನ್ನು ತಗೊಂಡು ಗಲ್ಲಿ ಕ್ರಿಕೆಟನ್ನು ಆಡಿ ನಮ್ಮ ಕ್ರಿಕೆಟನ್ನು ನಾವು ಎಂಜಾಯ್ ಮಾಡ್ತೀವಿ, ಅಂದರೆ ನಮ್ಮ ಸ್ಪೋರ್ಟ್ಸನ್ನು ನಾವು ಮಾಡ್ತೇವೆ. ಅದೇ ಥರ ಬಾಕ್ಸಿಂಗ್ ಇರ್ಬೋದು ಆ್ಯಂಡ್ ಕುಸ್ತಿ, ಇವೆಲ್ಲ ಏನಿದಾವಲ್ಲ ಇವಕ್ಕೆ ದುಡ್ಡು ಖರ್ಚಾಗೋದಿಲ್ಲ ಹೆಚ್ಚಿಗೆ. ಸೊ ಇವೆಲ್ಲ ಸ್ಟ್ರೀಟ್ನಲ್ಲಿ ಸ್ಟ್ರೀಟ್ ಫೈಟಿಂಗ್ ಇರ್ಬೋದು ಆ್ಯಂಡ್ ಸ್ಟ್ರೀಟ್ನಲ್ಲಿ ಕ್ರಿಕೆಟ್ ಆಡೋದಿರ್ಬೋದು, ಈ ಥರ ಆಗುತ್ತದೆ. That's why ನಮ್ಮಲ್ಲಿ ಇಷ್ಟು ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಆದ ಕಾರಣ ನಮ್ಮಲ್ಲಿ ಬೇರೆ ಸ್ಪೋರ್ಟ್ಸ್ಗಳ ಕ್ರೇಜ್ ಇಲ್ಲ, ಯಾಕಂದರೆ ಬೇರೆ ಸ್ಪೋರ್ಟ್ಸ್ಗಳಿಗೆ ಹೆಚ್ಚು ದುಡ್ಡು ಖರ್ಚಾಗುತ್ತದೆ. ಬೇರೆ sports means swimming pool, tennis court, ಇವಕ್ಕೆಲ್ಲ ಬಹಳ ಖರ್ಚಾಗುತ್ತದೆ. ಸೊ ಇವತ್ತನ್ನೆಲ್ಲ ನಾವು ಏನಂದರೆ ನಮ್ಮ ಸರ್ಕಾರ ಇದನ್ನೆಲ್ಲ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಭಾರತೀಯರು ಕಡಿಮೆ ದುಡ್ಡಿನಲ್ಲಿ ನಡೆಯುವ ಸ್ಪೋರ್ಟ್ಸ್ ಹತ್ರ ಬಹಳ ಆಕರ್ಷಿತರಾಗುತ್ತೇವೆ, ಲೈಕ್ ಕ್ರಿಕೆಟ್, ಕಬಡ್ಡಿ, ಕುಸ್ತಿ, boxing, E T C. Okay, and ಅದೇ ತರಹ ಚೀನಾ ಒಂದು ಲಕ್ಷ ಎಪ್ಪತ್ತು ಸಾವಿರ ಸ್ಟೇಡಿಯಂಗಳನ್ನು ರೆಡಿ ಮಾಡಿದೆ ಒಂದು ಸ್ಪೋರ್ಟ್ಸ್ಗಾಗಿ. ಆ್ಯಂಡ್ ಇನ್ನು ಇದನ್ನು ಭಾರತದೊಂದಿಗೆ ಕಂಪೇರ್ ಮಾಡಿ ನೋಡಿದಾಗ ಭಾರತದಲ್ಲಿ ಬರೀ ಬೆರಳೆ ಬೆರಳೆಣಿಕೆಯಷ್ಟು ಮೀನ್ಸ್ ಥೌಸಂಡ್ ಸ್ಟೇಡಿಯಂಗಳನ್ನು ಅಷ್ಟೇ ನಾವು ಕಾಣಬಹುದಾಗಿದೆ. ಚೀನಾದ ಸ್ಟೇಡಿಯಂಗಳು ಮಲ್ಟಿ ಸ್ಪೋರ್ಟ್ಸ್ ಸ್ಟೇಡಿಯಂಗಳಾಗಿವೆ. ಅಂದರೆ ಆ ಒಂದು ಸ್ಟೇಡಿಯಂನಲ್ಲಿ ವಿವಿಧ ಥರದ ಸ್ಪೋರ್ಟ್ಸ್ಗಳನ್ನು ಆಡಬಹುದು. ಅಲ್ಲಿ ಭಾರತದ ಬೆಸ್ಟ್ ಸ್ಟೇಡಿಯಂಗಳು ಬರೀ ಕ್ರಿಕೆಟ್ಗೆ ಮಾತ್ರ ಸೀಮಿತವಾಗಿದೆ. ಇಲ್ಲಿ ಕ್ರಿಕೆಟ್ ಬಿಟ್ಟು ಬೇರೆ ಯಾವ ಆಟವನ್ನು ಆಡಲು ಆಗುವುದಿಲ್ಲ. ಆ್ಯಂಡ್ ಇದು ಬರೀ ರಿಚ್ ಪೀಪಲ್ಗೆ ಮಾತ್ರ ಆಗುತ್ತದೆ. ಶ್ರೀಮಂತ ಜನರು ಮಾತ್ರ ಇಲ್ಲಿ ಆಡಬಹುದು. ಬಡವರು ಮತ್ತೆ ಅದೇ ಥರ ನಮ್ಮ ಜನ ಏನಿದಾರಲ್ಲ ನಾವೆಲ್ಲ ಗಲ್ಲಿ ಕ್ರಿಕೆಟ್ ಆಡಿ ನಮ್ಮ ಜೀವನವನ್ನು ನಾವು ನೋಡ್ಕೊಳ್ಬೇಕಾಗುತ್ತದೆ. ಸೆಕೆಂಡ್ ಪಾಯಿಂಟ್ ಏನಂದರೆ ಕಲ್ಚರ್. ನಮ್ಮಲ್ಲಿ ಕಲ್ಚರ್ ಹೇಗೆ ಇದೆ ಅಂದರೆ ನಾವು ಬರೀ ಪಾರ್ಟಿಸಿಪೇಟ್ ಮಾಡೋಕೆ ಅಷ್ಟೇ ಹೋಗ್ತೀವಿ, ನಾವು ಇದ್ದೀವಿ ಅಂತ ತೋರ್ಸೋಕೆ ಅಷ್ಟೇ ಹೋಗ್ತೀವಿ. ನಾವು ಯಾವುದೇ ತರಹ ಫೈಟಿಂಗ್ ಸ್ಪಿರಿಟ್ ಅನ್ನು ಇಟ್ಕೊಂಡು ಹೋಗುವುದಿಲ್ಲ. Only we are going to show that Ki we are also in this field ಅಂತ ತೋರ್ಸೋಕೆ ಅಷ್ಟೇ ನಾವು ಹೋಗ್ತೀವಿ. ನಾವು ಯಾವುದೇ ಥರ ಒಂದು ಗಟ್ಟಿತನದಿಂದ ಹೋಗುವುದಿಲ್ಲ. ನಮ್ಮ ಎಲ್ಲ ಜೀವನ ಎಂಥದ್ರಲ್ಲಿ ಹೋಗುತ್ತದೆ ಅಂದರೆ ಜಾತಿ ವ್ಯವಸ್ಥೆ, ಭ್ರಷ್ಟಾಚಾರ, ಪ್ರೊಟೆಸ್ಟ್, ಇದರಲ್ಲೇ ನಮ್ಮ ಜೀವನ ಹೋಗುತ್ತದೆ. ಆ್ಯಂಡ್ ನಾವು ಇದರಲ್ಲೇ ಖುಷಿ ಪಡ್ತಾ ಇದ್ದೀವಿ. ನಾವು ಬಹಳ ಬೇಗ ಸರೆಂಡರ್ ಆಗಿಬಿಡ್ತೀವಿ. ಆ್ಯಂಡ್ ಏನಾದರೂ ಸ್ವಲ್ಪ ಮೆಡಲ್ಸ್ ಅಂತ ಬಂದಿದ್ದರೆ ಅದು ಎಂಥ ಪ್ರದೇಶದಿಂದ ನಮಗೆ ಒಲಿಂಪಿಕ್ಸ್ನಲ್ಲಿ ಮೆಡಲ್ಸ್ ಬಂದಿದೆ ಅಂದರೆ ಈ ಪಂಜಾಬ್, ಹರಿಯಾಣ ಆ್ಯಂಡ್ ಈ ಗಡಿ ಭಾಗಗಳಿದಾವಲ್ಲ ಅಂತಲ್ಲಿಂದ ಅಂತಹ ಒಂದು ಪ್ರದೇಶದಿಂದ ಮೆಡಲ್ಸ್ಗಳು ಬಂದಿವೆ.
ಬಾಕಿ ಯಾವುದೇ ಪ್ರದೇಶಗಳಿಂದ ಮೆಡಲ್ಸ್ಗಳು ಬಂದಿ ಬಂದಿಲ್ಲ. ಯಾಕೆ ಆ ಪ್ರದೇಶದಿಂದ ಮೆಡಲ್ಸ್ಗಳು ಬಂದಿದೆ ಅಂದರೆ ಅಲ್ಲಿ ನ್ಯೂಟ್ರಿಷನ್ ಅಷ್ಟು ಹೆಚ್ಚಿಗೆ ಸಿಗ್ತಾ ಇದೆ ಆ್ಯಂಡ್ ಅಲ್ಲಿನ ಜನರು ಸ್ವಲ್ಪ ಫೈಟಿಂಗ್ ಸ್ಪಿರಿಟ್ ಅನ್ನು ಹೊಂದಿದ್ದಾರೆ. ಈ ಸೈಡ್ ಜನರು ಸ್ವಲ್ಪ ಫೈಟಿಂಗ್ ಸ್ಪಿರಿಟನ್ನು ಕಮ್ಮಿ ಇದೆ. ಯಾವ ಪ್ರದೇಶದಿಂದ ಹೆಚ್ಚಿಗೆ ಆರ್ಮಿ ಟ್ರೈನಿಂಗ್ ಆ್ಯಂಡ್ ದೇಶದ ಗಡಿ ಕಾಯೋಕೆ ಜನ ಹೋಗ್ತಾ ಇದ್ದಾರೋ ಆ ಪ್ರದೇಶದಿಂದ ಕೆಲವೊಂದು ಮೆಡಲ್ಸ್ಗಳು ಭಾರತಕ್ಕೆ ಬರ್ತಾ ಇದ್ದಾವೆ. ಇದನ್ನು ನಾವು ನೋಡಬಹುದಾಗಿದೆ. ಬಾಕಿ ಭಾರತದಲ್ಲಿ ನಮಗೇನು ಅಷ್ಟು ಮೆಡಲ್ಸ್ಗಳು ನೋಡಲು ಸಿಗುವುದಿಲ್ಲ, ಜನರು ಅಷ್ಟು ಇಂಟ್ರೆಸ್ಟ್ ತೋರುವುದಿಲ್ಲ. ಯಾವುದೇ ತರಹ ಕಲ್ಚರ್ ಹೇಗಿದೆ ಅಂದರೆ ಯಾವುದೇ ಒಂದು ಸ್ಪೋರ್ಟ್ಸ್ನಲ್ಲಿ ಸ್ಪೋರ್ಟ್ಸ್ದ ಕೋಟಾದಲ್ಲಿ ಯಾವ ಯಾರಿಗೋ ಒಬ್ಬರಿಗೆ ಅದು ಒಂದು ಏನಪ್ಪ ಅಂದರೆ ಪ್ಲೇಸ್ ಸಿಕ್ಕಿದೆ ಅಂದರೆ ಅದು ಹಲವಾರು ತರಹದ ರಾಜಕಾರಣಗಳ ಮುಖಾಂತರ, ಅವರ ಫೇವ್ರೇಟ್, ನಮ್ಮ ಸಂಬಂಧಿಕರು, ಈ ಒಂದು ಜಾತಿ ಪದ್ಧತಿಯ ಮುಖಾಂತರ ಹೋಗಿ ಆ ಒಂದು ಪೊಸಿಷನ್ಗೆ ಕುಂತಿರ್ತಾರೆ. ಇದರಲ್ಲಿ ಯಾವುದೇ ತರಹ ಕಾಂಪಿಟೇಷನ್ ಇರೋದಿಲ್ಲ. ಹಾಗಾಗಿ ಅವರು ನ್ಯಾಷನಲ್ಸ್ಗೆ ಹೋಗಲು ಅನ್ಫಿಟ್ ಆಗಿರುತ್ತಾರೆ ಅಂತ ಈ ಒಂದು ಇದರಿಂದ ಹೇಳ್ಬೋದು. ಥರ್ಡ್ ಪಾಯಿಂಟ್ ಏನಂದರೆ ಮಹಿಳೆಯರು, ಅಂದರೆ ಮೂರನೇ ಕಾರಣ ವುಮೆನ್ಸ್, ಮಹಿಳೆಯರು. ಯಾವ ದೇಶಗಳು ಮಹಿಳೆಯರಿಗೆ ಸಪೋರ್ಟ್ ಮಾಡ್ತೀವೆಯೋ ಆ ದೇಶಗಳಿಗೆಲ್ಲ ಪದಕಗಳು ಹೆಚ್ಚಿಗೆನೆ ಬರ್ತಾ ಇವೆ. ಫಾರ್ ಎಕ್ಸಾಂಪಲ್ ಅಮೇರಿಕಾ. ಅಮೇರಿಕಾ ನೋಡಿ, fifty percent women and fifty percent men, ಅಂದರೆ ಈಕ್ವಲೆಂಟ್ ಆಗಿ ಅವರು ಒಲಿಂಪಿಕ್ಸ್ ಆ್ಯಂಡ್ ಸ್ಪೋರ್ಟ್ಸ್ನಲ್ಲಿ ಭಾಗವನ್ನು ವಹಿಸುತ್ತಾರೆ ಆ್ಯಂಡ್ ಸರ್ಕಾರ ಅದಕ್ಕೆ ಸಪೋರ್ಟ್ ನೀಡುತ್ತದೆ. ಅಲ್ಲಿನ ಮಹಿಳೆಯರು ಹೆಚ್ಚಿಗೆ ಪದಕಗಳನ್ನು ತರ್ತಾರೆ. ಭಾರತದಲ್ಲಿಯೂ ಸಹ ನೋಡಿ, ನೀವು ಯಾವುದೇ ಒಲಿಂಪಿಕ್ನ ಇತಿಹಾಸ ತಗೊಳ್ಳಿ, ನೀವು ಭಾರತದ ಮೆಡಲ್ ಇದನ್ನು ನೋಡಿದರೆ ನಾವು ಏನಪ್ಪಾ ಅಂದರೆ ಪಿ ಟಿ ಉಷಾ ಅಂಥವರೆಲ್ಲ ಹೆಸರು ಬರುತ್ತೆ. ಬರೀ ನಮ್ಮಲ್ಲಿ ಮಹಿಳೆಯರ ಹೆಸರು ಅಷ್ಟೇ ಬರುತ್ತದೆ, ಗಂಡು ಮಕ್ಕಳ ಹೆಸರು ಮೆಡಲ್ನಲ್ಲಿ ಅಷ್ಟಾಗಿ ನಾವು ನೋಡುವುದಿಲ್ಲ. ಮಹಿಳೆಯರು ಹೆಚ್ಚಿಗೆ ತರ್ತಾರೆ. ಬಟ್ ನಮ್ಮ ಭಾರತದಲ್ಲಿ ಮಹಿಳೆಯರಿಗೆ ನಾವು ಹೆಚ್ಚಿಗೆ ಸಪೋರ್ಟ್ ಮಾಡೋದಿಲ್ಲ. ಸಪೋರ್ಟ್ ನೋಡಿ, ಈಗ ಅಮೇರಿಕಾ ಏನು ಮಾಡುತ್ತೆ ಅಂದರೆ ಅದು ಮಹಿಳೆಯರಿಗೆ ಸಪೋರ್ಟ್ ಮಾಡುತ್ತದೆ. ಫಿಫ್ಟಿ ಪರ್ಸೆಂಟ್ ಅಲ್ಲಿಂದ ಮೆಡಲ್ಸ್ ಬಂದರೆ ಫಿಫ್ಟಿ ಪರ್ಸೆಂಟ್ ಪುರುಷರಿಂದ ಬರುತ್ತದೆ. ಹೀಗಾಗಿ ಈಕ್ವಲೆಂಟ್ ಆಗಿ ಅದು ಯಾವತ್ತೂ ರ್ಯಾಂಕ್ ಒನ್ನಲ್ಲಿ ನಿಂತಿರುತ್ತದೆ. ಈ ಸತಿದು ನೋಡಿದರೆ ಅಮೇರಿಕಾ ರ್ಯಾಂಕ್ ಒನ್ಗೆ ಬಂದಿದೆ ಇವತ್ತು. ನಿನ್ನೆ ಚೈನಾ ರ್ಯಾಂಕ್ ಒನ್ಗೆ ಇತ್ತು. ಆಮೇಲೆ ಥರ್ಡ್ ರ್ಯಾಂಕ್ ಜಪಾನ್, ಅದರ ಕೆಳಗೆ ಫ್ರಾನ್ಸ್, ಹೀಗೆ ರ್ಯಾಂಕಿಂಗ್ ಹೋಗ್ತಾ ಇದೆ. ಜಪಾನ್ ಸಹ ನೋಡಿ, ಅದು ಎಷ್ಟು ಚಿಕ್ಕ ದೇಶ ಆದರೂ ಅಲ್ಲಿ ಮೆಡಲ್ಗಳು ಬರ್ತಾ ಇವೆ. ಅದು ಒಂದು ದೊಡ್ಡ ರಾಷ್ಟ್ರಗಳಿಗೆ ಕಾಂಪೀಟ್ ಮಾಡ್ತಾ ಇದೆ. ಅದರ ಒಂದು ಏರಿಯಾ ಆ್ಯಂಡ್ ಅದರ ಒಂದು ಜನಸಂಖ್ಯೆ ನೋಡಿದರೆ ಆಶ್ಚರ್ಯನೇ ಆಗುತ್ತೆ ನಮಗೆ. ಓಕೆ, ಆದರೂ ಅವರು ಮೆಡಲ್ಗಳನ್ನು ತರ್ತಾ ಇದ್ದಾರೆ. ಅವರು ಥರ್ಡ್ ರ್ಯಾಂಕಿಂಗ್ಗೆ ಇದ್ದಾರೆ ಜಪಾನ್ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಒಲಿಂಪಿಕ್ಸ್ನಲ್ಲಿ. ಆ್ಯಂಡ್ ನಮ್ಮ ಭಾರತದವರು ಸೆವೆಂಟಿ ಟೂ ರ್ಯಾಂಕಿಂಗ್. ವೈ? ನೀವೇ ನೋಡಿ ಗೈಸ್, ಮಹಿಳೆಯರಿಗೆ ಒಂದು ನಾವು ಸಪೋರ್ಟ್ ಮಾಡೋದಿಲ್ಲ. That's why ಮಹಿಳೆಯರಿಗೆ ನಾವು ಏನೋ ಸಪೋರ್ಟ್ ಮಾಡಿದ್ರು ಎಷ್ಟು ಮಾಡಿದ್ದೀವಿ ಅಂತ ಗೊತ್ತಾಗಿದೆ ಅಲ್ವಾ? ಹ್ಞೂ ಯಾವುದೇ ಯಾವ ರೀತಿ ಆಗಿದೆ ಅಂತ ವಿನೇಶ್ ಫೊಗಾಟ್ದು ಏನಾಯ್ತು ಅಂತ ನೋಡಿದ್ರಲ್ಲ. ಇದೆಲ್ಲ ಇವಾಗ ವಿನೇಶ್ ಫೊಗಾಟ್ದು ಎಲ್ಲ ಒಂದು ಅವ್ರದ್ದು ಪ್ರೊಟೆಸ್ಟ್ನಲ್ಲಿ ಹೋಗಿಬಿಡ್ತು. ಆ್ಯಂಡ್ ಅದೇನೋ ಆಗಿದೆ, ರಾಜಕಾರಣ ಆಗಿದೆ ಅಂತಾರೆ. ಅದು ನಮಗೆ ಗೊತ್ತಿಲ್ಲ ಎಷ್ಟಾಗಿದೆಯೋ ಎಷ್ಟು ಬಿಟ್ಟಿದೆಯೋ ಅಂತ. ಬಟ್ ಇದೆಲ್ಲ ಕಾರಣಗಳು ಇವೆ. ಅಮೇರಿಕಾ ನೋಡಿ ಯಾವತ್ತೂ ಟಾಪ್ನಲ್ಲಿರುತ್ತೆ. ಚೀನಾವು ಪ್ರತಿಯೊಂದು ಮಹಿಳೆಯು ಅಲ್ಲಿ ಕ್ಯೂರಿಯಸ್ ಆಗಿದ್ದಾಳೆ. ಅವರು ಹೆಲ್ತ್ಗೆ ಹೆಚ್ಚಿಗೆ ಮಹತ್ವ ಕೊಡ್ತಾರೆ. ನಮ್ಮಲ್ಲಿ ನಾವು ಅಷ್ಟು ಹೆಲ್ತ್ಗೆ ಮಹತ್ವ ಕೊಡ್ತಾ ಇಲ್ಲ. Okay, and next point, fourth point ಹೇಳೋದಾದರೆ ಬಾಡಿ. ನಮ್ಮ ಬಾಡಿ, ಅದರ ಬಾಡಿ, ನಮ್ಮ ಬಾಡಿ ಮೀನ್ಸ್ ಅಂದರೆ ಹೆಲ್ತ್. ಹೆಲ್ತ್ಗೆ ಅಷ್ಟು ಮಹತ್ವ ನಾವು ನೀಡೋದಿಲ್ಲ. ಭಾರತದ ಹೆಲ್ತ್ ಫುಡ್ ರೇಷಿಯೋ ನೋಡಿದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಪೀಪಲ್ ಅಷ್ಟೇ ಹೆಲ್ತಿ ಫುಡ್ ತಿನ್ನುತ್ತಾರೆ ನಮ್ಮ ಇದರಲ್ಲಿ. ಬಾಕಿ ಜನ ಎಲ್ಲ ನಾವು ಪಿಜ್ಜಾ, ಬರ್ಗರ್ ಅಂತ ನಾವೇನಿದ್ದೇವಲ್ಲ, ಅನ್ಹೆಲ್ತಿ ಫುಡ್ಗೆ ಅಡಾಪ್ಟ್ ಆಗಿ ಬಿಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್ ನೋಡಿ, ನಿಮ್ಮ ಮನೆ ಆಸ್ಪಾಸ್ ಆರ್ ನಿಮ್ಮ ಫ್ಯಾಮಿಲಿಯಲ್ಲಿ ನೋಡಿ, ನೀವೇ ಎನಿಸಿ ಎಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಯಾವ ಥರ ಊಟವನ್ನು ಮಾಡ್ತಾ ಇದ್ದಾರೆ, ನಾವು ಎಂಥ ಊಟವನ್ನು ಮಾಡ್ತಾ ಇದ್ದೀವಿ ನೋಡಿ. ನೀವೇ ಹೋಗಿ ಒಂದು ಇದು ಮಾಡಿ, ನೀವೇ ಏನಂತಾರೆ ಅದು ಸರ್ವೆಯನ್ನು ಮಾಡಿ. ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಒಂದು ಸ್ಕೂಲ್ ಆರ್ ಕಾಲೇಜಸ್ ತಗೊಳ್ಳೋಣ. ಎಷ್ಟು ಸ್ಟೂಡೆಂಟ್ಸ್ ಆ್ಯಂಡ್ ಎಷ್ಟು ಟೀಚರ್ಸ್ ಈ ಒಂದು ರೇಷಿಯೋವನ್ನು ಮಾಡ್ತಾ ಇದ್ದಾರೆ, ಫಾಲೋ ಬಾಡಿ ಹೆಲ್ತ್ ರೇಷಿಯೋವನ್ನು ಫಾಲೋ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಒಂದು ಕಾಲೇಜ್ಗಳಲ್ಲಿ ನೋಡೋಣ ನಾವು. ನಮ್ಮ ಕಾಲೇಜ್ನಲ್ಲಿ ಇವಾಗ ಒಂದು ಮೂವತ್ತರಿಂದ ನಲವತ್ತು ಸ್ಟೂಡೆಂಟ್ಸ್ ಇರುತ್ತವೆ. ಅದರಲ್ಲಿ ನೋಡಿ ಒಂದಿಬ್ಬರು ಅಷ್ಟೇ ಫಿಟ್ ಇರ್ತಾರೆ, ಫಿಟ್ ಆ್ಯಂಡ್ ಹೆಲ್ತಿ ಇರ್ತಾರೆ. ಬಾಕಿ ಉಳಿದವರೆಲ್ಲ ದಪ್ಪಗೆ ಇರ್ತಾರೆ, ಇಲ್ಲ ಪೂರಾ ತೆಳ್ಳಗೆ ಇರ್ತಾರೆ. ಆ್ಯಂಡ್ ಇದೇ ಥರ ನಮ್ಮ ಒಂದು ಮನೆ ಆಸ್ಪಾಸ್ನಲ್ಲೂ ನೋಡ್ಬೋದು, ಎಷ್ಟು ಜನ ನಮ್ಮ ಆಸ್ಪಾಸಿನಲ್ಲಿ ಹೇಗೆ ಇದ್ದಾರೆ ಅಂತ ಕಾಣಲಿಕ್ಕೆ. ಒಂದು ಪೂರಾ ಹೊಟ್ಟೆ ಬಂದಿರುತ್ತದೆ, ಇಲ್ಲ ಪೂರಾ ತೆಳ್ಳಗೆ ಇರ್ತಾರೆ. ಫಿಟ್ ಅಂತ ಏನಾದರೂ ಇದ್ದರೆ ಅದು ಒಂದು ಎರಡು ಪರ್ಸೆಂಟ್. ಬಾಕಿ ಬಾಡಿಯ ಬಗ್ಗೆ ಹೇಳಬೇಕಂದ್ರೆ ನಮ್ಮಲ್ಲಿ ಗುಟ್ಕಾ, ಸಿಗರೇಟ್, ಆಲ್ಕೋಹಾಲ್ ಅಂದರೆ ಶೆರೆ, ಸರಾಯಿ ಏನಂತೀವಲ್ಲ, ಇದೆಲ್ಲ ಬಹಳ ಮಾಡ್ತಾರೆ ಗೈಸ್. ಯಾರು ಹೆಲ್ತನ್ನು ಫಾಲೋ ಮಾಡ್ತಾ ಇಲ್ಲ. ಹೇಗೆ ನಾವು ಈ ಒಂದು ಯೋಗ ಆ್ಯಂಡ್ ಫಿಟ್ನೆಸ್ ಆ್ಯಕ್ಟಿವಿಟಿ, ಕುಸ್ತಿ ನಮ್ಮ ಒಂದು ಏನಂದರೆ ಪರಂಪರೆ ಇದೆ, ಕುಸ್ತಿ ಪರಂಪರೆ, ಇದನ್ನೆಲ್ಲ ನಾವು ರೋಡ್ನಲ್ಲಿ ಮೊದಲೆಲ್ಲ ರೋಡ್ನಲ್ಲಿ ಅಥವಾ ದೊಡ್ಡ ದೊಡ್ಡ ಇದರಲ್ಲೆಲ್ಲ ಕಾಂಪಿಟಿಷನ್ಸ್ ಮಾಡ್ತಾಯಿದ್ರು. ಇವಾಗ ಏನಾಗಿದೆ ಅಂದರೆ ಯಾವ ಥರ ಮೊದಲು ಕುಸ್ತಿ ಇವೆಲ್ಲ ಕಾಂಪಿಟಿಷನ್ಸ್ ಮಾಡ್ತಾಯಿದ್ರು, ಅದೇ ಥರ ಇವಾಗ ಪ್ರತಿ ಬೀದಿ ಬೀದಿಗಳಲ್ಲಿಯೂ ಗುಟ್ಕಾ ಸ್ಟಾರ್ ಇದೇ ನಡೆಯುತ್ತದೆ. ಎಲ್ಲರೂ ಗುಟ್ಕಾ ಸ್ಟಾರ್ ಇದನ್ನೇ ತಿನ್ನುತ್ತಾರೆ. ಹೇಗೆ ಈ ಈ ಸಿಗ ಬೀಡಿ ಸಿಗರೆಟ್ ಗುಟ್ಕಾ ಸ್ಟಾರ್ ತಿನ್ನುತ್ತಾರೋ ಹಾಗೆ ನಮ್ಮ ಭಾರತದ ಜನ ಏನು ಮಾಡ್ಬೇ ಏನು ಮಾಡಬೇಕಂದ್ರೆ ನಮ್ಮ ಭಾರತ ಜನ ಇನ್ಮೇಲಾದರೂ ನಾವು ಎಚ್ಚೆತ್ಕೊಂಡು ಹೇಗೆ ಈ ಒಂದು ಗುಟ್ಕಾ ಸ್ಟಾರನ್ನು ತಿನ್ನುತ್ತಾರಲ್ಲ ಜನ ಲೋಕಲ್ ಆಗಿ, ಹಾಗೆ ಯೋಗವನ್ನು ಸಹ ಲೋಕಲ್ ಆಗಿ ಮಾಡಬೇಕಾಗುತ್ತದೆ. ಆ್ಯಂಡ್ ಯಾರು ಲೋಕಲ್ ಆಗಿ ಯೋಗ ಮಾಡ್ತಾರೋ ಅವರಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಕೆಲವೊಂದು ಜನ ಏನಿದಾರಲ್ಲ ಏನು ಏನು ಮಾಡೋದು ಯೋಗ ಮಾಡಿ ಏನು ಯೂಸ್ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಯಾರು ಯೋಗ ಮಾಡ್ತಾರೋ ಅವರಿಗೆ ಅಸಹ್ಯ ಮಾಡಿಬಿಡ್ತಾರೆ. ಗೋಲ್ಡನ್ ಟೆಂಪಲ್ ಒಂದು ಇನ್ಸಿಡೆಂಟ್ ನೆನಪಿದೆಯಲ್ಲ, ಅದೇ ಥರ ಗೈಸ್ ನಾವು ಹೆಲ್ತ್ಗೆ ಅಷ್ಟು ಮಹತ್ವ ಕೊಡ್ತಾ ಇಲ್ಲ. ಭಾರತ ಹಾರ್ಟ್ ಅಟ್ಯಾಕ್ನಲ್ಲಿ ನಂಬರ್ ಒನ್ ರ್ಯಾಂಕಿಂಗ್ನಲ್ಲಿ ಇದೆ. ಒಬೆಸಿಟಿ ಒಬೆಸಿಟಿಯಲ್ಲಿ ನೋಡಿ ಪ್ರತಿಯೊಂದು ಮನೆಯಲ್ಲೂ ಒಬೆಸಿಟಿ ನೋಡ್ಬೋದು. ನಾಲ್ಕೇ ನಾಲ್ಕು ಜನ ಅದ ಇದ್ದಾರೆ ಅಂತ ಇಟ್ಕೊಳ್ಳಿ ಒಂದು ಮನೆಯಲ್ಲಿ, ಮಿನಿಮಮ್ ಇಬ್ಬರು ಜನ ಆದರೂ ಹೊಟ್ಟೆ ಮುಂದೆ ಬಂದಿರುತ್ತದೆ, ಅದಕ್ಕೆ ನಾವು ಒಬೆಸಿಟಿ ಅಂತೀವಿ. ಆ್ಯಂಡ್ ಇಬ್ಬರು ಜನಂದು ಹೊಟ್ಟೆ ಒಳಗೆ ಹೋಗಿರುತ್ತೆ, ಪೂರ ತೆಳ್ಳಗೆ ಇರ್ತಾರೆ. ಇಲ್ಲಿ ಹೆಲ್ತಿ ರೇಷಿಯೋ ಕಮ್ಮಿ ಇದೆ. ಹೆಲ್ತಿ ಅಂತ ಯಾರಾದರೂ ಮೇಂಟೈನ್ ಮಾಡ್ತಾ ಇದ್ರೆ ಅದು ಓನ್ಲಿ ರಿಚ್ ಪೀಪಲ್ಸ್, ಅದು ಬಾಡಿ ಗಿಡಿ ಅಂತ ಅವರು ಸ್ಟೆರಾಯ್ಡ್ ಅದನ್ನು ಇದನ್ನು ಹಾಕ್ಕೊಂಡು ಅವರು ಹಾಳಾಗ್ಬಿಟ್ಟಿದ್ದಾರೆ. ಇದು ರಿಯಾಲಿಟಿ ಇದೆ ನಮ್ಮ ಭಾರತದ್ದು. ನಾವು ಎಲ್ಲೋ ಒಂದು ಎರಡು ಕಡೆ ಜನ ಇದ್ದೀವಿ, ಯೋಗ ಮಾಡ್ತಾ ಇದ್ದೀವಿ, ನಮಗೂ ಹೆಸರಿಡ್ತಾರೆ ಯೋಗ ಅದು ಏನು ಮಾಡಿ ಏನು ಫಾಯ್ದಾ ಇದೆಪ್ಪ, ಯೋಗ ಮಾಡಬೇಡ ಹೋಗು ದುಡಿ ಅಂತ ಹೇಳ್ತಾರೆ. ನಾವು ಅದನ್ನು ನಾವು ಕದ್ದು ಮುಚ್ಚಿ ಮಾಡೋ ಪರಿಸ್ಥಿತಿ ಬಂದಿದೆ. ಯೋಗ ಮಾಡೋದಂದ್ರೆ ಏನು, ಯೋಗ ದಿನ ಅಷ್ಟೇ ನಾವು ಯೋಗವನ್ನು ಮಾಡ್ತೇವೆ. ಅದು ಬಿಟ್ಟು ಉಳ್ಕಿದ ದಿನ ಎಲ್ಲ ಎಲೆ ಅಡಿಕೆ ತಾಂಬೂಲ ಹಾ ಮಸ್ತ್ ಊಟ ಸಿಕ್ಕರೆ ಸಾಕು. ಹೆಲ್ದಿ ಡಯಟನ್ನು ನಾವು ಯಾರೂ ಮೇಂಟೈನ್ ಮಾಡ್ತಾ ಇಲ್ಲ ಗಾಯ್ಸ್. ಓಕೆ, ಊಟದ್ದೇ ಒಂದು ದೊಡ್ಡ ಪಾಲಾಗಿದೆ ಭಾರತದಲ್ಲಿ. ಪ್ರತಿಯೊಂದು ಇದರಲ್ಲಿ ನೋಡಿ ನೀವು ಎಲ್ಲರಿಗೂ B P sugar B P sugar ಏನು ಫಾರ್ಟಿ ಏಜ್ ದಾಟಿದೆಯಾ, ಹಾಂ B P sugar obesity, B P sugar obesity ಎಲ್ಲ ಹಾಸ್ಪಿಟಲ್ಗಳಲ್ಲಿ ಅದೇ queue. Heart attack fifty thirty thirty plus heart attack ಬರುತ್ತೆ. ಕೂದಲೆಲ್ಲ ಈಗಿನ ಜನ್ರೇಷನ್ ಬೆಳಗಾಗ್ಬಿಟ್ಟಿದೆ. ಈಗಿನ ಜನ್ರೇಷನ್ದು ಏನಪ್ಪ ಅಂದರೆ ಎಷ್ಟು ಅಂದರೆ ಏಯ್ತ್ ನೈನ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಎಲ್ಲ ಕೂದಲು ಬೆಳ್ಳಗಾಗ್ಬಿಟ್ಟಿದೆ. ಅದೇ ಥರ ಏನು ಈ ಹಾರ್ಟ್ ರೇ ಪೇಷಂಟ್ ಸಹ ಟ್ವೆಂಟಿ ಫೈವ್ ಏಜ್ನಿಂದ ಬರ್ತಾ ಇದೆ. ಅದಾದಮೇಲೆ ಈ ಒಂದು ಕಣ್ಣಿನ ಕಾಯಿಲೆ ಅಂತಾರಲ್ಲ, ಸ್ಪೆಕ್ಟ್ಸ್, ಪ್ರತಿ ಹತ್ತು ಜನರಲ್ಲಿ ಆರು ಜನರಿಗೆ ಸ್ಪೆಕ್ಟ್ಸ್ ಇದ್ದಾವೆ ಇವಾಗ. ಅದನ್ನು ನಾವು ನೋಡ್ಬೋದು ಗಾಯ್ಸ್. ಇದೇನು ನಾನೇನು ದ್ವೇಷದ ಭಾವನೆಯಿಂದ ಅಥವಾ ಯಾವುದೇ ಥರದಿಂದ ಹೇಳ್ತಾ ಇಲ್ಲ, ನಾನು ಅಬ್ಸರ್ವ್ ಮಾಡಿದ್ದೀನಿ. ನೀವು ಅಬ್ಸರ್ವ್ ಮಾಡಿ, ನಿಮ್ಮಲ್ಲಿಯೂ ಅದು ಇರ್ಬೋದು, ನನ್ನಲ್ಲಿಯೂ ಅದು ಇತ್ತು. ಒನ್ ಟೈಮ್ನಲ್ಲಿ ನಮ್ಮದು ಕೂದಲು ಬೆಳ್ಳಗಿತ್ತು, ನಾವು ಎಲ್ಲ ಮಾಡ್ತಿದ್ವಿ. ಬಟ್ ಏನಂದರೆ ನಮ್ಮಲ್ಲಿ ನನ್ನಲ್ಲಿ ಒಂದು ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ ನಾನು ಎಕ್ಸಸೈಸ್ ಇರ್ಬೋದು, ಯೋಗ ರುಟೀನ್ ಇವತ್ತನ್ನು ಮಾಡ್ಕೋತಾ ಬಂದಿದ್ದೀನಿ. ಹೀಗೆ ಒಂದು ಹಿಂಜರಿಕೆಯ ಭಾವನೆಯಿಂದ ನಮ್ಮ ಮೆಡಲ್ಸ್ ಏನಿದಾವೆಲ್ಲ ಬರ್ತಾ ಇಲ್ಲ ಗಾಯ್ಸ್. ಅಂದರೆ ಅಷ್ಟು ಸಪೋರ್ಟ್ ನಮಗೆ ಸಿಗ್ತಾ ಇಲ್ಲ. ಸಪೋರ್ಟ್ ಅಕಸ್ಮಾತ್ ಸಿಕ್ಕರು ಎಂಥವ್ರಿಗೆ ಸಿಗುತ್ತದೆ, ಸ್ಪೋರ್ಟ್ಸ್ ಕೋಟಾದಡಿ ಅವರಿಗೆ ಒಂದು ಇದು ಸಿಗಬೇಕು. ಏನಪ್ಪ ಅಂದರೆ ಅಡ್ಮಿಷನ್ ಸಿಗಬೇಕು ಗೌರ್ಮೆಂಟ್ ಕೋಟಾದಡಿ. ಅದು ಯಾವ ಥರ ಅಂದರೆ ಆ ಅಡ್ಮಿಷನ್ ಸಿಕ್ಕರೆ ಆ ಕೆಲಸ ಮಾಡೋಕೆ ನಾವು ಏನಂದರೆ ಸ್ಪೋರ್ಟ್ಸ್ ಆಡೋಕೆ ನಾವು ಹೋಗೋದಿಲ್ಲ, ಅದರಡಿ ನಾವು ಯಾವುದೋ ಒಂದು ಗೌರ್ಮೆಂಟ್ ಜಾಬ್, ಅದು ಗೌರ್ಮೆಂಟ್ ಜಾಬ್ ಅಂದರೆ ಎಂಥದ್ದು, clerical post or peon post, teacher post ಸಿಕ್ಕರೆ ಸಾಕು ಅಂತೀವಿ ನಾವು ಸ್ಪೋರ್ಟ್ಸ್ ಕೋಟಾದಡಿ. ಓಕೆ, ಇನ್ನು ಸಣ್ಣ ಸಣ್ಣ ಹುಡುಗರೆಲ್ಲ ಆಡ್ತಾರಲ್ಲ ಇಲ್ಲೆಲ್ಲ ಸ್ಪೋರ್ಟ್ಸ್, ಅದು ಮಳೆ ಬ ಮಳೆಗಾಲದಲ್ಲಿ ಸ್ಪೋರ್ಟ್ಸ್ಗಳನ್ನು ಆಡಿಸ್ತಾರೆ. ಆ ಮಳೆಗಾಲದಲ್ಲಿ ಸ್ಪೋರ್ಟ್ಸ್ ಆಡುವಾಗ ಏನಾದರೂ ಮಳೆ ಬಂದುಬಿಟ್ರೆ ಅದು ಕ್ಯಾನ್ಸಲ್ ಮಾಡಿ ಚೀಟಿ ಎತ್ತುವ ಮುಖಾಂತರ ಸ್ಪೋರ್ಟ್ಸ್ನಲ್ಲಿ ಹುಡುಗರನ್ನ ರ್ಯಾಂಕಿಂಗ್ಗೆ ತರ್ತಾರೆ. ಇಂಥ ಒಂದು ಸಿಸ್ಟಮ್ ಈ ಭಾರತದಲ್ಲಿ ನಡೀತಾ ಇದೆ. ಇದನ್ನು ನಾನು ನೋಡಿದ್ದೇನೆ ಗೈಸ್. That's why ನಾವು ಈ ಥರ ಆಗ್ತಾ ಇದ್ದೀವೇನೋ ಅಂತ ಅನಿಸ್ತಾ ಇದೆ. ನನ್ನ ಮಾತುಗಳಿಂದ ಏನಾದರೂ ಬೇಜಾರಾಗಿದ್ದರೆ ಅನ್ಯತಾ ಭಾವನೆಯಿಂದ ನೋಡಬೇಡಿ. ನಾವು ಏನಂದರೆ ನಮ್ಮ ಭಾರತವನ್ನು ಮುಂದೆ ಒಯ್ಬೇಕಂದ್ರೆ ಹೆಲ್ತಿ ಫುಡ್ ಇರ್ಬೋದು ಆ್ಯಂಡ್ ಇವು ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ ಅಂದರೆ ಅಟ್ಲೀಸ್ಟ್ ಕುಸ್ತಿಗಾದರೂ ಮೊದಲು ನೋಡಿ ಪ್ರತಿ ಹಳ್ಳಿಯಲ್ಲಿ ಗಡ್ಡಿ ಮನೆಗಳು ಇರ್ತಿದ್ವು, ಗರಡಿ ಮನೆಗಳು ಇರ್ತಿದ್ವು. ಪ್ರತಿ ಹಳ್ಳಿಯಲ್ಲಿ ಒಂದೊಂದು ಗರಡಿ ಮನೆ, ಎಲ್ಲಿ ನೋಡಿದ್ರು ಗರಡಿ ಮನೆಗಳು ಕಾಣ್ತಾ ಇದ್ವು. ಇವಾಗ ಆ ಕಲ್ಚರ್ ಇಲ್ಲೇ ಇಲ್ಲ ಗಾಯ್ಸ್. ಏ ಯಾರು ಅದನ್ನು ನೋಡ್ತಾ ಇಲ್ಲ. ಇವಾಗ ಮೊಬೈಲ್ ಸಿಕ್ಕರೆ ಸಾಕಂತಾರೆ. ನಾನೇ ಎಷ್ಟೋ ಸತಿ ಗರಡಿ ಮನೆಗಳನ್ನು ಹುಡ್ಕೊಂಡು ಹೋಗಿದ್ದೀನಿ, ಅದರ ಎಕ್ವಿಪ್ಮೆಂಟ್ಸ್ ಸಿಕ್ಕರೆ ಸಾಕು ಅಂತ. ಒಂದು ಎಕ್ವಿಪ್ಮೆಂಟ್ಸು ನನಗೆ ಸಿಕ್ಕಿಲ್ಲ, ಸಿಕ್ಕಿದ್ರು ಅದು ಹಾಳು ರೂಪದಲ್ಲಿ ಬಿದ್ದಿದೆ. ಒಂದು ಗರಡಿ ಮನೆಯನ್ನು ನಾನು ನೋಡಿದೆ. ಅಲ್ಲಿ ಏನಂದರೆ ಆ ಕುಡುಕರೆಲ್ಲ ತಮ್ಮ ಅಡ್ಡೆಯನ್ನು ಮಾಡ್ಕೊಂಡು ಅದರಲ್ಲೆಲ್ಲ ಗ್ಲಾಸ್ ಚೂರುಗಳನ್ನೆಲ್ಲ, ಅಂದರೆ ಈ ಕುಡಿದು ಗ್ಲಾಸ್ ಚೂರುಗಳೆಲ್ಲ ಅದರಲ್ಲಿ ಬಿದ್ದು ಆ ಮನೆಲ್ಲ ಹಾಳಾಗೋಗಿದೆ. ಈ ಥರ ಏನಂದರೆ ಸರ್ಕಾರವೂ ಸಪೋರ್ಟ್ ಮಾಡಬೇಕು ಈ ಒಂದು ಬಡ ಜನರಿಗೆ. ಬಡ ಜನರೇನಿದಾರಲ್ಲ, ನಮ್ಮ ಹಳ್ಳಿ ಜನರು ನಾವೇನು ಇದಾರಲ್ಲ, ಅವರಲ್ಲಿ ಬಹಳ ಪೊಟೆನ್ಷಿಯಲ್ ಇದೆ, ಬಹಳ ಪವರ್ಫುಲ್ ಒಂಥರ ಗಟ್ಟಿನೆಸ್ ಇದೆ. ಬಟ್ ಅವರು ನೋಡಿ ನೀವು ಆ ಹಳ್ಳಿ ಜನ ಏನಂದರೆ ಅಂಡರ್ ಸ್ಕೂಲ್ ಲೆವೆಲ್ನಲ್ಲಿ ರ್ಯಾಂಕ್ ಒನ್ ಥರ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಆಫ್ಟರ್ that ಅವರು ಎಲ್ಲಿ ಕಾಣುವುದಿಲ್ಲ. ಆಮೇಲೆ ಎಲ್ಲ ಏನಿದ್ರು ದುಡ್ಡಿನ ಮಹತ್ವನೇ, ದುಡ್ಡು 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 ಇದು ಇದ್ದರೆ ಮುಂದಿನ ರ್ಯಾಂಕಿಂಗ್ಗೆ ಹೋಗ್ತಾರೆ. ಈ ಕೆಲವೊಂದು ಸ್ಪೋರ್ಟ್ಸ್ಗಳಲ್ಲಿ ನೋಡ್ಬೋದು, ಸ್ಕ್ವಾಶ್ ಅಂತ ಏನೋ ಇದೆ. ಆ ಸ್ಪೋರ್ಟ್ಸ್ನಲ್ಲಿ ಒಬ್ರು ಯಾರೋ ಹೇಳ್ತಾ ಇದ್ರು ಏನಂದರೆ, ಜನ ಸ್ಕ್ವಾಶನ್ನು ಯಾಕೆ ಇದು ಮಾಡ್ತಾರೆ ಅಂದರೆ, ಭಾರತದಲ್ಲಿ ಆಡ್ತಾರೆ ಅಂದರೆ ಅದು ಬಹಳ ಜನರಿಗೆ ಗೊತ್ತೇ ಇಲ್ಲ, ಅದಕ್ಕೆ ಅದನ್ನು ಆಡ್ತಾರೆ. ಮೀನ್ಸ್ ಅದರಡಿಯಲ್ಲಿ ಏನಂದರೆ ಸ್ಪೋರ್ಟ್ಸ್ ಕೋಟಾದಡಿಯಲ್ಲಿ ಅಡ್ಮಿಷನ್ ಸಿಗುತ್ತದೆ. ಅದು ಸಿಕ್ತಂದ್ರೆ ಏನಪ್ಪ ಅಂದರೆ ಯಾವುದೇ ಥರ ಒಂದು ಕ್ಲರ್ಕ್ ಇರ್ಬೋದು, ಯಾವುದೇ ಒಂದು ಪೋಸ್ಟ್ನಲ್ಲಿ ಇರ್ಬೋದು ಅಂತ ಅವರ ಥಿಂಕಿಂಗ್. ಹೀಗಾಗಿ ಗಾಯ್ಸ್, ಈ ಥರ ಆದರೆ ಭಾರತ ಉದ್ಧಾರ ಆಗೋದಿಲ್ಲ. ಉದ್ಧಾರ ಆಗೋದು ಹೋಗಲಿ, ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಗಾಯ್ಸ್. ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೊಳ್ಬೇಕು ಅಂದರೆ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಬಗ್ಗೆ ಪ್ರತಿಯೊಬ್ಬ ಮನೆಯಲ್ಲಿಯೂ ಪ್ರತಿಯೊಂದು ಜನನೂ ಯೋಗ ಮಾಡಬೇಕು ಗಾಯ್ಸ್. ಅಟ್ಲೀಸ್ಟ್ ನಲವತ್ತೈದು ನಿಮಿಷ ವಾಕಿಂಗ್ ಜೊತೆಗೆ ಕೆಲವೊಂದು ಲಂಚಸ್ ಇರ್ಬೋದು, ಕೆಲವೊಂದು Stretching, body stretching exercise ಮಾಡಬೇಕು. ಇಲ್ಲಾಂದರೆ ನೋಡಿ, ಪ್ರತಿ ಒಂದು ಮನೆಯಲ್ಲೂ ಒಬೆಸಿಟಿ ಪ್ರಾಬ್ಲಮ್ ಇದೆ ಇವತ್ತು. ಆ್ಯಂಡ್ ಕೆಲವೊಂದು ರೆಕಾರ್ಡ್ಸ್ ಇದೆ. ಭಾರತ ಹಾರ್ಟ್ ಅಟ್ಯಾಕ್ನಲ್ಲಿ ನಂಬರ್ ಒನ್, ಮಧುಮೇಹದಲ್ಲಿ ನಂಬರ್ ಒನ್, ಮಧುಮೇಹ ಮಧುಮೇಹ ಮೀನ್ಸ್ ಶುಗರ್ ಇದರಲ್ಲಿ ನಂಬರ್ ಒನ್. ಎಲ್ಲರಿಗೂ ಬಿ ಪಿ ಇದೆ ಗೈಸ್, ಯಾರಿಗೂ ಇವತ್ತು ಇದು ಆಗ್ತಾ ಇಲ್ಲ. ಎಲ್ಲ ಅನ್ಹೆಲ್ದಿ ಫುಡ್ ತಿಂತಾ ಇದ್ದೀವಿ ನಾವು. ಆ ಅನ್ಹೆಲ್ದಿ ಫುಡ್ ಅನ್ನು ಬಿಟ್ಟು ಏನಂದರೆ ನಮ್ಮ ಏನಿದೆಯಲ್ಲ ಓಲ್ಡ್ ಪರಂಪರೆ, ಹಳೆಯ ಪರಂಪರೆ ಏನಿದೆಯಲ್ಲ, ಭಾರತದ ಒಂದು ಭವ್ಯ ಪರಂಪರೆ, ಹೆಲ್ದಿ ಫುಡ್ ನಾವೇನು ತಿಂತಿದ್ವಲ್ಲ ಕಚ್ಚಾ ಪದಾರ್ಥಗಳು, ಅಂದರೆ ಯಾವ ಥರ ಈ ಮಣ್ಣಿನಿಂದ ಮಣ್ಣಿನಲ್ಲಿ ಆಗಿರ್ತಕ್ಕಂಥ ಒಂದು ಪದಾರ್ಥಗಳು, ಹಸಿ ಪದಾರ್ಥಗಳು, ಅದ್ರ ಕಡೆ ನಾವು ಗಮನ ಕೊಡಬೇಕಾಗುತ್ತದೆ ಗಾಯ್ಸ್. ಇಲ್ಲ ಅಂದರೆ ನಾವು ಎಷ್ಟು ಮಾಡರ್ನೈಜೇಷನ್ಗೆ ಹೋಗ್ತೇವೋ ಅಷ್ಟು ಹಿಂದೆ ಹೋಗ್ತಾ ಇದ್ದೀವಿ ನಾವು. ನಮ್ಮ ಭಾರತದ ಪರಂಪರೆ ಭವ್ಯವಾದ ಪರಂಪರೆಯಾಗಿದೆ. ಇಂಥ ಪರಂಪರೆ ಅಲ್ಲ, ಮಾಡರ್ನೈಜೇಷನ್ ಇರಬೇಕು. ಎಲ್ಲಿಗೆ ಇರಬೇಕಂದ್ರೆ ಅದು ಓದೋದ್ರಲ್ಲಿ, ಇನ್ವೆನ್ಷನ್ ಮಾಡೋದ್ರಲ್ಲಿ ಇರಬೇಕು ಹೊರತು ಫುಡ್ನಲ್ಲಿ ಅಲ್ಲ. ಪ್ರತಿಯೊಬ್ಬರು ಇವತ್ತು ಪಿಜ್ಜಾ, ಬರ್ಗರ್, ಏನಂತಾರೆ ಅದು ಪಾನಿಪುರಿ ಇದರಲ್ಲಿ ನಿರತರಾಗಿದ್ದಾರೆ. ಅದರ್ಸ್ ಗುಟ್ಕಾ ಆದಿ ಇದಂತ ಎಲ್ಲ ತಿಂತಾರೆ. ಇದು ಟೇಸ್ಟ್ಗೆ ಚೆನ್ನಾಗಿರುತ್ತೆ, ಬಟ್ ಬಾಡಿ ಹೆಲ್ತಿಗೆ ಅಲ್ಲ ಗಾಯ್ಸ್. ನೋಡಿ, ನಾವು ಒಂದು ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ಒಂದು ಬೈಕ್ ತಗೋ ಇದು ಕಾರ್ ತಗೋತೀವಿ, ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಕೊಟ್ಟು ಬೈ ಬೈಕ್ ತಗೋತೀವಿ. ಆ ಬೈಕ್ಗೆ ನಾವು ಆಯಿಲ್ ಹಾಕ್ತೀವಲ್ಲ, ಆ ಆಯಿಲ್ ಹಾಕೋಬೇಕಾದ್ರೆ ನಾವು ಎಷ್ಟು ವಿಚಾರ ಮಾಡ್ತೀವಿ, ಅದರ ಸರ್ವಿಸಿಂಗ್ ಬಗ್ಗೆ ನಾವು ಎಷ್ಟು ಚಿಂತನೆಗಳನ್ನು ಮಾಡ್ತೀವಿ. ಆ್ಯಂಡ್ ಈ ಬಾಡಿ ನೋಡಿ, ಇದು ಎಷ್ಟು ಕೋಟಿ ಕೊಟ್ಟರೂ ಬರೋದಿಲ್ಲ. ಒಂದು ಕಿಡ್ನಿ ಫೇಲ್ ಆದರೆ ರಿಟರ್ನ್ ಕಿಡ್ನಿ ತೊಗೋಬೇಕಂದ್ರೆ ಕೋ ಎಷ್ಟು ಕೋಟಿ ಕೊಟ್ಟರು ಯಾರು ಕೊಡೋಕೆ ರೆಡಿ ಆಗೋದಿಲ್ಲ. ಅದು ಅಕಸ್ಮಾತ್ ಯಾರೋ ಮನೆಯವರೇ, ತಂದೆ ತಾಯಿಗಳೇ ಅಥವಾ ಮಕ್ಕಳೇ ಯಾರು ಹಾಕಿದಾಗ ಆ ಕಿಡ್ನಿ ರಿಪೇರ್ ಆಗುತ್ತದೆ, ಇಲ್ಲಾಂದರೆ ಅದನ್ನು ಯಾರು ಕೊಡುವುದಿಲ್ಲ ಗಾಯ್ಸ್. ಅದೇ ಥರ ಲಿವರ್ ಇರ್ಬೋದು, ಕೆಲವೊಂದು ಪಾರ್ಟ್ಗಳು ಇವು ಡ್ಯಾಮೇಜ್ ಆದವು ಅಂದರೆ ಇವು ರಿಟರ್ನ್ ಸಿಗುವುದಿಲ್ಲ ಗಾಯ್ಸ್. ಇವು ಎಷ್ಟು ಕೋಟಿ ಖರ್ಚು ಮಾಡಿದರೂ ಆ ಒಂದು ಹೆಲ್ತಿ ಇದು ಬರೋದಿಲ್ಲ. ಹಾರ್ಟ್ ಅಟ್ಯಾಕ್ ಆಯ್ತಂದರೆ ಒಮ್ಮೆ ಆ ಪೇಸ್ ಮೇಕರ್ ಅಂತ ಏನೋ ಹಾಕ್ತಾರೆ, ಅದು ಹಾಕಿದರೆ ಆ ಮೊದಲಿನ ಥರ ಆ ಹಾರ್ಟ್ ಪಂಪ್ ಮಾಡೋದಿಲ್ಲ, ಅದು ಪೇನ್ ಆಗುತ್ತದೆ ಗಾಯ್ಸ್ ಎಷ್ಟು. ಸೊ ಇಂಥ ಒಂದು ಸಿಚುವೇಶನ್ನಲ್ಲಿ ನಾವು ಏನು ಮಾಡಬೇಕಂದ್ರೆ ಈ ನಮ್ಮ ಹೆಲ್ತ್ ಬಗ್ಗೆ ಥಿಂಕ್ ಮಾಡಬೇಕು. ನಾವು ಹೇಗೆ ನಮ್ಮ ಬಾಡಿ, ಗಾಡಿ, ಇದು ಏನು ಗಾಡಿಗಳು, ಮೊಬೈಲ್ ರೀಚಾರ್ಜ್ ಇದ್ರ ಬಗ್ಗೆ ನಾವು ಹೇಗೆ ಎಷ್ಟು ಕಾಳಜಿ ವಹಿಸ್ತೀವಲ್ಲೋ ನೋಡಿ, ನಾವು ಒಂದು ಆಯಿಲ್ ಹಾಕಬೇಕಾದ್ರೆ ಆ್ಯಂಡ್ ನಮ್ಮ ಮೊಬೈಲ್ಗೆ ಒಂದು ರೀಚಾರ್ಜ್ ಮಾಡಬೇಕಾದ್ರೆ ಎಷ್ಟು ಅಮೌಂಟ್ ಹೇಗೆ ಮಾಡಬೇಕು, ಅದನ್ನು ಹೇಗೆ ಚೆನ್ನಾಗಿಡಬೇಕು, ಅದನ್ನು ಹೇಗೆ ಕ್ಲೀನ್ ಮಾಡಬೇಕು, ಅದಕ್ಕೆ ಯಾವ ಕವರ್ ಹಾಕಬೇಕು, ಇದರ ಬಗ್ಗೆ ಎಲ್ಲ ನಾವು ಚಿಂತನೆಗಳನ್ನು ಮಾಡ್ತೀವಿ. ನಮ್ಮ ಡ್ರೆಸ್ ಬಗ್ಗೆ ನಾವು ಆ ಪ್ಯಾಂಟ್, ಈ ಪ್ಯಾಂಟ್, ಆ ಡ್ರೆಸ್, ಮೇಕಪ್ ಇದ್ರ ಬಗ್ಗೆ ಎಲ್ಲ ನಾವು ಥಿಂಕ್ ಮಾಡ್ತೀವಿ. ಬಟ್ ನಮ್ಮ ಇಂಟರ್ನಲ್ ಆರ್ಗನ್ಸ್, ಬಾಡಿ ಹೆಲ್ತ್ನ ಒಂದು ಅವಶ್ಯಕತೆ ಬಿದ್ದಾಗ ನಾವು ಯಾಕೆ ವಿಚಾರ ಮಾಡ್ತಾ ಇಲ್ಲ ಗಾಯ್ಸ್? ವೈ? ಇದ್ರ ಬಗ್ಗೆ ನೀವೇ ಉತ್ತರ ಹೇಳಿ. ನಾ ಈ ವಿಡಿಯೋದಲ್ಲಿ ನಾನು ಏನಾದರೂ ತಪ್ಪು ಹೇಳಿದರೆ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ, ಸಾರಿ ಗೈಸ್. ನನ್ನ ಇಂಟೆನ್ಷನ್ ಯಾರಿಗೂ ಹರ್ಟ್ ಮಾಡೋದಿಲ್ಲ, but this is the reality of our modern India ಆಗ್ತಾ ಇದೆ. ಇದು ಆಗಬಾರ್ದು ಗಾಯ್ಸ್. ಪ್ರತಿಯೊಂದು ಏನಂದರೆ ಇವಾಗ ನಾವು ಕೆಲವೊಂದು ಪಿ ಟೀಚರ್ಸ್ ಸಹ ನೋಡಿದ್ದೇವೆ. ಪಿ ಟೀಚರ್ಸ್ ಏನಂದರೆ ಅವರು ಕ್ಲರಿಕಲ್ ವರ್ಕ್ಗಳನ್ನು ಮಾಡ್ತಾ ಇದ್ದಾರೆ. ಎಕ್ಸೆಪ್ಷನ್ ಎಲ್ಲೋ ಒಂದು ಬೆಸ್ಟ್ ಟೀಚರ್ಸ್, ಅದು ಯಾರು ಎಕ್ಸ್ ಸರ್ವಿಸ್ ಮನ್, ಆರ್ಮಿ ಮನ್ಗಳು ಟೀಚರ್ಸ್ ಆಗಿ ಬಂದರೆ, ಪಿ ಟೀಚರ್ ಆಗಿ ಬಂದರೆ ಅವರು ಮಾಡ್ಕೊಂಡು ಹೋಗ್ತಾರೆ ಅವರು ಚೆನ್ನಾಗಿ. ಅದು ಬಿಟ್ಟರೆ ಬಾರಿ ಬೇರೆ ಟೀಚರ್ಸ್ ಎಲ್ಲ ಏನಂದರೆ ಕ್ಲರಿಕಲ್ ವರ್ಕ್ ಇರ್ಬೋದು, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಟೀಚರ್ಸ್ಗಳು ಅಷ್ಟಾಗಿ ಗಮನ ಕೊಡ್ತಾ ಇಲ್ಲ. ಅವರು ಏನಪ್ಪ ಅಂದರೆ ತಮ್ಮ ಇಂಟರ್ನಲ್ ಏನಂದರೆ ಮನೆಯ ಪರಿಸ್ಥಿತಿ ಬಗ್ಗೆ ಆ್ಯಂಡ್ ಕ್ಲರಿಕಲ್ ವರ್ಕ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಅವರು ಸ್ಪೋರ್ಟ್ಸ್ನಲ್ಲಿ ಅಷ್ಟು ಆ್ಯಕ್ಟಿವ್ನೆಸ್ ಇಲ್ಲ ಅಂತ ಅದು ನೋಡಿದ ತಕ್ಷಣ ಕಾಣುತ್ತೆ ಗೈಸ್. ಅವರ ಒಬೆಸಿಟಿ, ಹೊಟ್ಟೆ ಇದೇ ಕಾಣುತ್ತೆ ಹೊರತು ಎಲ್ಲಿ ಹೆಲ್ತ್ ಕಾಣ್ತಾ ಇಲ್ಲ ಗಾಯ್ಸ್. ನನಗಂತೂ ಕಾಣ್ತಾ ಇಲ್ಲ. ಎಲ್ಲೂ ಕಾಣ್ತಾ ಇದೆ ಅಂದರೆ ಬೆರಳೆಣಿಕೆ ಮಾತ್ರ. ಅದು ಅವರು ಏನಂದರೆ ಅವ್ರಿಗಷ್ಟು ಹೆಲ್ತ್ ಬಂದಿದೆ, ಅವರಲ್ಲಿ ಆ ಹೆಲ್ತ್ ಫಿಟ್ನೆಸ್ ಇದೆ ಅಂದರೆ ಅದು ಅವರಿಗೊಬ್ಬರಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಅದು ನ್ಯಾಷನಲ್ ಲೆವೆಲ್ನಲ್ಲಿ ಕಾಣೋದು ಅಷ್ಟು ವಿರಳನ ಅಂತ ಹೇಳ್ಬೋದು ಗಾಯ್ಸ್. Because ಎಲ್ಲ ಕಡೆ ಬರೀ ದುಡ್ಡು ದುಡ್ಡು ಅಂತಾರೆ, ದುಡ್ಡಿನ ಬಿಟ್ಟು ಏನು ಮಾತಾಡ್ತಾನೆ ಇಲ್ಲ ಇವಾಗ. ಆ್ಯಂಡ್ ಒನ್ಸ್ ಅಗೇನ್ ಸಾರಿ ಕೇಳ್ತಾ ಇದ್ದೀನಿ ಗೈಸ್, ನನ್ನಿಂದ ಏನಾದರೂ ತಪ್ಪಾಗಿದ್ರೆ. ಯಾರಿಗೂ ಹರ್ಟ್ ಮಾಡೋ ಇಂಟೆನ್ಷನ್ ಇಲ್ಲ. ಯಾವುದೇ ಜಾತಿ ಪದ್ಧತಿ ಇರಲಿ, ಯಾವುದೇ ಥರ ರಾಜಕಾರಣಿ, ಯಾವುದೇ ಥರ ಒಂದು ಹಿಂಸೆ ಭಾವನೆಯಿಂದ ಅಥವಾ ಕೀಳರಿಮೆ ಇರ್ಬೋದು ಅವ್ರ ಬಗ್ಗೆ, ಅವರಿಗೆ ಟಾಂಟ್ ಮಾಡಬೇಕು, ಅವರಿಗೆ ಬೈಬೇಕು ಅಥವಾ ಅವಳೆ ಅವರಿಗೆ ನಾಲ್ಕು ಮಾತು ಹೇಳಬೇಕಂತ ಈ ಮಾತನ್ನು ನಾನು ಹೇಳ್ತಾ ಇಲ್ಲ ಗಾಯ್ಸ್. ನಮ್ಮ ಜನ್ರೇಷನ್ ಕೂಡ ಸುಖವಾಗಿರಬೇಕು, ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ಭಾರತ ಟಾಪ್ನಲ್ಲಿರಬೇಕು ಅನ್ನೋ ಒಂದು ಕಾರಣದಿಂದ ಇದನ್ನು ನಾನು ಹೇಳ್ತಾ ಇದ್ದೀನಿ ಗಾಯ್ಸ್. ಆ್ಯಂಡ್ ನಾನು ಹೇಳ್ತಾ ಇದ್ದೀನಿ ಅಂದರೆ ನಾನು ಇದನ್ನು ಫಾಲೋ ಮಾಡ್ತಾ ಇಲ್ಲ ಅಂತ ಅಲ್ಲ, ನಾನು ಎಕ್ಸಸೈಸ್ ಆ್ಯಂಡ್ ಡೈಲಿ ರುಟೀನ್ ನಾನು ಮಾಡ್ತಾ ಇದ್ದೀನಿ ಗಾಯ್ಸ್. ಚಿಕ್ಕಂದಿನಿಂದಲೂ ರನ್ನಿಂಗ್ ಅದೆಲ್ಲ ಮಾಡ್ತಾ ಇದ್ದೀನಿ. ಬಟ್ ಏನು ಮಾಡೋದು, ನಮ್ಮ ಜಾಸ್ತಿ ಅಂದರೆ ಏನಪ್ಪ ಇದು ದುಡ್ಡು ಅದು ಇದು ಅಂತಾರಲ್ಲ, ಇದರಿಂದಾಗಿ ನಮಗೂ ಏನು ಆಗಲಿಲ್ಲ, ನಮ್ಮದು ಏಜ್ ಹಾಗೆ ಮುಗಿದು ಹೋಯ್ತು ಗಾಯ್ಸ್ ಎಲ್ಲ ಸ್ಪೋರ್ಟ್ಸ್. ಬಟ್ ನನ್ನ ನನ್ನ ಮಾತ್ರಕ್ಕೆ ನಾನು ಸಿಂಗಲ್ ಆಗಿ ಏನಿದ್ದೀನಲ್ಲ, ನನ್ನ ಜೀವನಕ್ಕೆ ನಾನು ಎಕ್ಸಸೈಸಸ್ ಎಲ್ಲ ಮಾಡ್ತಾ ಇದ್ದೀನಿ, ಪ್ರಾಪರಾಗಿ ಎಕ್ಸಸೈಸ್ ಮಾಡ್ತೀನಿ. ನನಗೆ ಯಾರು ಫ್ರೆಂಡ್ಸ್ ಸಿಗ್ತಾರೋ ಅವರಿಗೆಲ್ಲ ಹೇಳ್ತೀನಿ, ನೀವು ಎಕ್ಸಸೈಸ್ ಮಾಡಿ, ಗುಟ್ಕಾ ಗಿಟ್ಕಾ ಇದರಲ್ಲಿ ಏನೂ ಇಲ್ಲ ಅಂತ. ಬಟ್ ನಮ್ಮ ಮಾತು ಯಾರೂ ಕೇಳ್ತಾ ಇಲ್ಲ ಗಾಯ್ಸ್. ಓಕೆ, ಸಾರಿ ಗಾಯ್ಸ್, ಯಾರಿಗಾದರೂ ಯಾರಿಗಾದರೂ ಹರ್ಟ್ ಆಗಿದ್ರೆ ಸಾರಿ. ನಾನು ನಿಮಗೆ ಈ ಅಡ್ವೈಸನ್ನು ನೀವು ಹೆಂಗೆ ತಗೋತಿರೋ ಗೊತ್ತಿಲ್ಲ ಗಾಯ್ಸ್, ಬಟ್ ಫಾಲೋ ಮಾಡಿ ಗಾಯ್ಸ್. Thank you guys.